ಬಂಧುಗಳೇ ನಮಸ್ಕಾರ. ಸೊ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಿರೋ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಆ್ಯಂಡ್ ಇವತ್ತು ನಾವು ಇನ್ಸ್ಟಾಲೇಷನ್ ಮಾಡೋಕೆ ಹೋಗ್ತಾ ಇದ್ದೀವಿ ಬೇರೆ ಕಡೆ. ಸೊ ಇನ್ನೊಂದು ಕಡೆ ನಾವು ಒಂದು ಮನೆಗೆ ರೆಡಿಮೇಡ್ ಕಾಂಪೌಂಡ್ನ ಫಿಕ್ಸ್ ಮಾಡೋಕೆ ಹೋಗ್ತಾ ಇದ್ದೀವಿ. ಆ ವಿಚಾರದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಸೊ ಈಗ ಗಾಡಿ ಲೋಡ್ ಆಗ್ತಾ ಇದೆ. ಸೊ ಆ ಗಾಡಿ ವಿಡಿಯೋ ಲೋಡ್ ಆಗ್ತಾ ಇರೋದು ನಿಮಗೆ ಈ ಒಂದು ವಿಡಿಯೋದಲ್ಲಿ ನೀವು ನೋಡ್ಬೋದು. ವಿಡಿಯೋ ಕೊನೆವರೆಗೂ ನೋಡಿ. ಆ್ಯಂಡ್ ಅಲ್ಲಿ ಫಿಕ್ಸ್ ಮಾಡೋ ರೀತಿನೂ ಕೂಡ ಈ ವಿಡಿಯೋದಲ್ಲಿ ಸಿಗುತ್ತೆ. ಸೊ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡಬೇಡಿ.
ಬಂಧುಗಳೇ, ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟ್ ನಮ್ಮ ಫ್ಯಾಕ್ಟ್ರಿಯಿಂದ ಲೋಡ್ ಆಗಿ ಕಸ್ಟಮರ್ಗೆ ತಲುಪಿ ಅಲ್ಲಿ ಒಂದು ಕೆಲಸವನ್ನು ಮುಗಿಸಿ ಫೈನಲಿ ನಿಮಗೆ ಫಿನಿಶಿಂಗ್ವರೆಗೂ ನಾನು ಈ ಒಂದು ವಿಡಿಯೋದಲ್ಲಿ ತೋರಿಸ್ತೀನಿ. ದಯವಿಟ್ಟು ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡಬೇಡಿ ವಿಡಿಯೋನ. ನಾವು ಇದನ್ನು ಬಿಸ್ಕೆಟ್ ಡಿಸೈನ್ ಅಂತೇಳಿ ಐಡೆಂಟಿಫೈ ಮಾಡ್ತೀವಿ. ಯಾಕೆಂದರೆ ಇದು ಬಿಸ್ಕೆಟ್ ಟೈಪಲ್ಲಿ ನಾವು ಡಿಸೈನನ್ನು ಕೊಟ್ಟಿದ್ದೀವಿ. ಈ ಬಿಸ್ಕೆಟ್ ಡಿಸೈನ್ ಎಲ್ಲ ಕಡೆ ಟ್ರೆಂಡಿಂಗ್ ಇರುವಂಥ ಡಿಸೈನು. ಸೊ ಅದು ಕೂಡ ನನ್ನ ಫೋಟೋನು ಕೂಡ ನಿಮಗೆ ತೋರ್ಸೋಕ್ಕೆ ಇಷ್ಟಪಡ್ತೀನಿ. ಈ ಬಿಸ್ಕೆಟ್ ಡಿಸೈನು ತುಂಬ ಅಲ್ಟಿಮೇಟಾಗಿ ಕಾಣುತ್ತೆ. ನಮ್ಮ ಗಾಡೀಲಿ ಯಾವ ಥರ ಲೋಡ್ ಆಗ್ತಾ ಇದೆ, ಹಾಗೆ ನಮ್ಮಲ್ಲಿ ಯಾವ ಥರ ಡಿಸಿಪ್ಲಿನ್ ಇದೆ, ಜೊತೆಗೆ ನಾವು ಹೇಳಿದ ಟೈಮ್ಗೆ ನಾವು ನಿಮಗೆ ವರ್ಕನ್ನು ಮುಗಿಸ್ಕೊಡ್ತೀವಿ. ನಮ್ಮಲ್ಲಿ ಎನಿ ಟೈಮ್ ನೀವು ಯಾವಾಗಲೇ ಫೋನ್ ಮಾಡಿದ್ರು ಕೂಡ ಎನಿ ಟೈಮ್ ಸ್ಟಾಕ್ಗಳಿರುತ್ತೆ. ಪ್ರತಿಯೊಂದು ಕೂಡ ಅಲ್ಟಿಮೇಟಾಗಿ ಸ್ಟಾಕ್ನ ನಾವು ಕ್ಲಿಯರ್ ಮಾಡಿಕೊಡ್ತೀವಿ. ಹಾಗೆ ಜೊತೆಗೆ ಜವಾಬ್ದಾರಿ ಕೂಡ ತಗೊಂಡು ನಾವು ಮಾಡ್ತೀವಿ. ಬಂಧುಗಳೇ, ನೀವು ನೋಡ್ತಾ ಇದ್ದೀರಿ ನಮ್ಮ ವೈಬ್ರೇಟರ್ ಮುಖಾಂತರ ನಾವು ಹೇಗೆ ರೆಡಿ ಮಾಡ್ತೀವಿ. ಸೊ ಅದನ್ನು ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರ್ಸೋಕ್ಕೆ ಇಷ್ಟಪಡ್ತೀನಿ. ಸೊ ನಮ್ಮ ಒಂದು ಜಾಬ್ ಹಾಗೆ ನಮ್ಮ ಒಂದು ಕೆಲಸ ಯಾವ ಥರ ಇದೆ ಅಂತ ಹೇಳಿದ್ರೆ, ನಾವು ಮಿಕ್ಸಿಂಗ್ ಆಗಿರ್ಬೋದು, ಅಲ್ಟಿಮೇಟಾಗಿ ನಾವು ಮಿಕ್ಸಿಂಗಲ್ಲಿ ನಾವು ಯಾವುದೇ ಥರ ತಪ್ಪು ಮಾಡ್ದೇ ಕರೆಕ್ಟಾಗಿ ಒಂದು ಚೀಲಕ್ಕೆ ಇಷ್ಟು ಇಂತಿಷ್ಟು ಅಂತೇಳಿ ಕ್ಲೀನಾಗಿ ನಾವು ಮಾಡಿಕೊಡ್ತೀವಿ. ಆ ಒಂದು ಕಂಪ್ಲೀಟ್ ವಿಡಿಯೋ ನಿಮಗೆ ಇದರಲ್ಲಿ ತೋರಿಸ್ತಾ ಇದ್ದೀನಿ. ನಾವು ವೈಬ್ರೇಟರ್ ಮುಖಾಂತರ ಇಲ್ಲಿ ರೆಡಿ ಮಾಡ್ತೀವಿ. ಅದರ ಜೊತೆಗೆ ಇದಕ್ಕೆ ಸ್ಟೀಲನ್ನು ಕೂಡ ನಾವು ಪ್ಲೇಟ್ ಮಾಡಬೇಕಾದ್ರೆ ಸ್ಟೀಲ್ ಕೂಡ ಅಳವಡಿಸ್ತೀವಿ. ಆ ಒಂದು ಸ್ಟೀಲ್ ಅಳವಡಿಸೋದು ಈ ಒಂದು ವಿಡಿಯೋ ನೀವು ಕಂಪ್ಲೀಟಾಗಿ ನೋಡಿದ್ರೆ ನಿಮಗೆ ಗೊತ್ತಾಗತ್ತೆ. ನಿಮ್ಮ ಬಂಧುಗಳೇ, ನಾನು ನಿಮಗೆ ಒಂದು ರಿಕ್ವೆಸ್ಟ್ ಮಾಡೋದೇನು ಅಂದರೆ, ನಿಮ್ಮ ಜಿಲ್ಲೆ ಯಾವುದೇ ಆಗಿರಲಿ, ನಿಮ್ಮ ಊರು ಯಾವುದೇ ಆಗಿರಲಿ, ನಿಮ್ಮ ಹಳ್ಳಿ ಯಾವುದೇ ಆಗಿರಲಿ, ನಾವು ಅಲ್ಲಿಗೆ ಬಂದು ನಿಮಗೆ ನಾವು ಮಾಡಿಕೊಡೋಕ್ಕೆ ನಾವು ರೆಡಿಯಾಗಿದ್ದೀವಿ. ಬಟ್ ನಮಗೆ ಕಂಪ್ಲೀಟ್ ಆರ್ಡ್ರ್ ಏನಿರುತ್ತೆ, ಮಿನಿಮಮ್ 2000ದಿಂದ ನಾವು ಹೊರಗಡೆ ಜಿಲ್ಲೆಗೆ ಬರಬೇಕಂದ್ರೆ ಮಿನಿಮಮ್ 2000ದಿಂದ ನಾವು ಜಾಸ್ತಿ ಆರ್ಡ್ರ್ ಕೊಟ್ಟರೆ ನಾವು ಬಂದು ನಿಮ್ಮ ಫ್ಲ್ಯಾಟಲ್ಲೇ ನಾವು ಮಾಡಿಕೊಡ್ತೀವಿ. ಯಾಕೆಂದರೆ ನಮಗೂ ಕೂಡ ಈ ಒಂದು ವರ್ಕ್ ಮಾಡಬೇಕಂದ್ರೆ ನಮಗೂ ಕೂಡ ಲೇಬರ್ ಎಕ್ಸ್ಪೆನ್ಸ್ ಜಾಸ್ತಿ ಇರುತ್ತೆ, ಖರ್ಚುಗಳು ಜಾಸ್ತಿ ಬರುತ್ತೆ. ಸೊ ಅದನ್ನು ಕೂಡ ನಾವು ಲೆಕ್ಕ ಹಾಕಬೇಕಾಗತ್ತೆ. ನಮ್ಮ ವರ್ಕು ನೀವು ನೋಡಿ, ಕಂಪ್ಲೀಟಾಗಿ ವರ್ಕ್ನ ನೀಟಾಗಿ ಫಿನಿಶಿಂಗ್ನ ನಾವು ಮುಗಿಸ್ಕೊಡ್ತೀವಿ. ಬಂಧುಗಳೇ, ನಮಗೆ ಇಲ್ಲಿ ಟೈಮ್ ಕೂಡ ಲಿಮಿಟೆಡ್ ಇರೋದಿಲ್ಲ. ನಮಗೆ ವರ್ಕ್ ಅಂತ ಬಂದಾಗ ನಾವು 100% ಕ್ಲೀನಾಗಿ ಅಲ್ಟಿಮೇಟಾಗಿ ಮಾಡಿಕೊಡ್ತೀವಿ. ಫಿನಿಶಿಂಗ್ ಕೂಡ ಅದೇ ರೀತಿಯಲ್ಲಿ ಕೂಡ ಅಲ್ಟಿಮೇಟಾಗಿ ಕೊಡ್ತೀವಿ. ನೀವು ಫಿನಿಶಿಂಗ್ ನಾವು ನೋಡ್ತಾ ಇರ್ಬೋದು, ನೀವು ಫಿನಿಶಿಂಗ್ ಕೂಡ ನಾವು ಯಾವ ರೀತಿ ಮಾಡ್ತೀವಿ.
ಫಿನಿಶಿಂಗ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಮೆಜರ್ಮೆಂಟು ಕೂಡ ಅದೇ ಥರ ನಾವು ಮೆಜರ್ಮೆಂಟ್ ಕೂಡ ತುಂಬ ಚೆನ್ನಾಗಿ ಮಾಡಿಕೊಡ್ತೀವಿ. ಅದ್ರ ಜೊತೆಗೆ ಫಿನಿಶಿಂಗ್ ಕೂಡ ಅಲ್ಟಿಮೇಟಾಗಿ ಮಾಡಿಕೊಡ್ತೀವಿ. ಯಾಕೆ ಅಂತ ಹೇಳಿದ್ರೆ ನಮ್ಮಲ್ಲಿ ಟೋಟಲ್ ಆಗಿ 4ರಿಂದ 5 ಟೀಮ್ನ ನಾವು ಎನಿ ಟೈಮು ನಾವಿಲ್ಲಿ ಇಟ್ಕೊಂಡಿದ್ದೀವಿ. ಪ್ರತಿಯೊಂದು ಟೀಮ್ ಕೂಡ ತುಂಬ ಚೆನ್ನಾಗಿ ವರ್ಕ್ ಮಾಡ್ತಾರೆ. ಫಿನಿಶಿಂಗ್ ಕೂಡ ಅದೇ ಥರ ಇರುತ್ತೆ. ನಿಮಗೆ ವಾಲ್ ತುಂಬ ಕಡಿಮೆ ಖರ್ಚಲ್ಲೇ ರೆಡಿ ಆಗುವಂಥದ್ದು. ನಾವು ಬಂಧುಗಳೇ, ನೀವು ಇಲ್ಲಿ ನೋಡ್ತಾ ಇರ್ಬೋದು, ನಾನು ಫಸ್ಟು ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನಾವು ಇವತ್ತೊಂದು ಬೇರೆ ಆರ್ಡ್ರ್ ಮಾಡ್ತಾ ಇದ್ದೀವಿ ಅಂತೇಳಿ. ಬಟ್ ಈ ಆರ್ಡ್ರು ನಿಮ್ಗೇನು ಕಾಣಿಸ್ತಾ ಇದೆ, ಈ ಆರ್ಡ್ರನ್ನ ನಾವೇ ಮಾಡ್ತಾ ಇರೋದು. ಒಂದು ಮನೆ ಗೃಹ ಪ್ರವೇಶ, ಇನ್ನೇನು ನಾಳೆ ನಾಡಿದ್ದು ಗೃಹ ಪ್ರವೇಶ ಇದೆ. ಬಟ್ ಅವರು ರಿಕ್ವೆಸ್ಟ್ ಮಾಡಿದ್ದಕ್ಕೆ ಇವತ್ತು ನಾವು ಹೋಗಿ ಕನಿಷ್ಠ ಬೆಳಗ್ಗೆ 6ರಿಂದ 7 ಗಂಟೆ ಒಳಗೆ ನಾವು ಲೋಡ್ ಮಾಡಿಕೊಂಡು, ಸೊ ಬೇಗ ಬೇಗ ಲೋಡ್ ಮಾಡಿಕೊಂಡು ಅಲ್ಲಿ ಅವರ ಒಂದು ಟೈಮ್ ಏನಿದೆ ಅವರ ಟೈಮ್ಗೆ ನಾವು ಇನ್ ಟೈಮ್ಗೆ ನಾವು ವರ್ಕ್ ಮಾಡೋಣ ಇಲ್ಲಿ ನಾವು ಮಾಡಿಕೊಡ್ತಾರೆ. ನೀವು ನೋಡ್ತಾ ಇರ್ಬೋದು, ನಿಮ್ಮ ಲೇಬರ್ ಕೂಡ ಅಷ್ಟೇ ನೀಟಾಗಿ ವರ್ಕ್ ಮಾಡ್ತಾರೆ. ಅದರ ಜೊತೆಗೆ ವರ್ಕ್ ಕೂಡ ನೀಟಾಗಿ ಮಾಡ್ತೀವಿ. ನಮಗೆ ಟೈಮ್ ಸೆನ್ಸ್ ಇರೋದಿಲ್ಲ ಬಂಧುಗಳೇ, ನೀವು ಒಂದು ಅರ್ಥ ಮಾಡ್ಕೊಳ್ಳಿ. ನಮಗೂ ಕೂಡ ಟೈಮ್ ಸೆನ್ಸ್ ಅಂದರೆ ಒಂದಷ್ಟು 7 ಗಂಟೆ, 8 ಗಂಟೆ, 9 ಗಂಟೆವರೆಗೂ ಕೂಡ ನಾವು ವರ್ಕ್ ಮಾಡ್ತೇವೆ. ಸೊ ಅದ್ರ ಜೊತೆಗೆ ನಿಮ್ಗೆ ಯಾವುದೇ ಥರ ಏನೇ ಡೌಟ್ ಇದ್ದರೂ ಕೂಡ ಸೊ ನನ್ನ ಒಂದು ನಂಬರ್ ಈ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುತ್ತೆ, ನೀವು ಕರೆ ಮಾಡ್ಬೋದು. ಹಾಗೆ ನೀವು ವಾಲ್ ಕಾಂಪೌಂಡ್ನ ನೀವು ಹಾಕ್ಸ್ಲಿಕ್ಕೆ ಮುಂಚೆ ನೀವು ಚೆಕ್ ಮಾಡ್ಕೊಂಡು ಹಾಕ್ಸ್ಕೋಬೋದು. ತುಂಬ ಕಡಿಮೆ ಖರ್ಚಲ್ಲಿ ಒಂದು ಎಕ್ಸ್ಪೆನ್ಸ್ ವಿಚಾರಕ್ಕೆ ನಾವು ಬಂದರೆ ನಿಮಗೆ ಬ್ರಿಕ್ಸ್ನ ಕಾಂಪೌಂಡ್ ವಿಚಾರಕ್ಕೆ ಬಂದರೆ ಅದು ಕೂಡ ನಿಮಗೆ ಎಕ್ಸ್ಪೆನ್ಸ್ ಜಾಸ್ತಿ ಆಗುತ್ತೆ. ಬಟ್ ಟೈಮ್ ಕೂಡ ನೀವು ಈ ಒಂದು ವಾಲ್ ಕಾಂಪೌಂಡ್ ವಿಚಾರಕ್ಕೆ ಹೋದರೆ ನಿಮಗೆ ಟೈಮ್ ಕೂಡ ಸೇವ್ ಆಗುತ್ತೆ, ಅಮೌಂಟ್ ಕೂಡ ಸೇವ್ ಆಗುತ್ತೆ. ನಮ್ಮ ಕಾಂಪೌಂಡ್ ಯಾವ ರೀತಿ ಇರುತ್ತೆ ಅಂದರೆ ಅಲ್ಟಿಮೇಟಾಗಿ ಕ್ವಾಲಿಟಿ ನಾವು ಮಾಡಿಕೊಡ್ತೀವಿ ಈ ಒಂದು ವಿಚಾರದಲ್ಲಿ. ಇವತ್ತು ನಾವು ವರ್ಕ್ ಮುಗಿಸಿರೋದು ರಾತ್ರಿ 8ರಿಂದ 40 9 ಗಂಟೆ ಒಳಗೆ ನಾವು ವರ್ಕ್ನ ಮುಗಿಸಿದ್ದೀವಿ. ಆ ಒಂದು ವಿಡಿಯೋ ಕೂಡ ನಿಮಗೆ ಇದರಲ್ಲಿ ತೋರ್ಸೋಕ್ಕೆ ನಾವು ಇಷ್ಟಪಡ್ತೀನಿ. ಈ ಒಂದು ವಿಡಿಯೋ ನೀವು ಪೂರ್ತಿ ನೋಡಿ, ವಿಡಿಯೋ ನೋಡಿದ್ರೆ ನಿಮ್ಗೆ ಅರ್ಥ ಆಗತ್ತೆ ನಮ್ಮ ಟೈಮ್ ಸೆನ್ಸ್ ಯಾವ ಥರ ಇರುತ್ತೆ, ನಮ್ಮದು ವರ್ಕ್ ಯಾವ ಥರ ಇರುತ್ತೆ. ಅಲ್ಟಿಮೇಟಾಗಿ ನಾವು ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿದ್ರು ಕೂಡ ಅರ್ಥ ಆಗತ್ತೆ ನಮ್ಮ ವರ್ಕ್ ಎಕ್ಸ್ಪೀರಿಯನ್ಸ್ ಯಾವ ಥರ ಇರುತ್ತೆ, ಫಿನಿಶಿಂಗ್ ಯಾವ ಥರ ಇರುತ್ತೆ, ಕ್ವಾಲಿಟಿ ಹಾಗೂ ಡಿಸೈನ್ಸ್ ಅಲ್ಟಿಮೇಟಾಗಿ ನಾವು ಕೊಡ್ತೀವಿ. ನಾಳೆ ಗೃಹ ಪ್ರವೇಶ ಇರೋಂಥ ಮನೆ, ಅವ್ರಿಗೆ ಒಳ್ಳೇದಾಗಲಿ. ಎಲ್ರಿಗೂ ನಮಸ್ಕಾರ.